ಎಲ್ಲ ಹಿರಿಯರು ಇದ್ದಂತಹ ಅಲ್ಲಮ ಪ್ರಭುಗಳು, ಬಸವಣ್ಣನವರು, ಚನ್ನಬಸವಣ್ಣ ಎಲ್ಲ ಇದ್ದಂತಹ ಒಂದು ಮಹಾಮನೆ ಅದು. ಅಲ್ಲಿ ಆಕೆಯ ಪರೀಕ್ಷೆ ನಡೆಯುತ್ತೆ. ಅದರಲ್ಲಿ ಕೂಡ ಆಕೆ ವಿಜಯಿ ಆಗ್ತಾಳೆ. ಆಕೆಯನ್ನು ಎಲ್ಲರೂ ಒಪ್ಪಿ ಆಕೆಯನ್ನು ಮೆಚ್ಚುತ್ತಾರೆ. ಅದಾದ ನಂತರ ಕದಳಿಗೆ ಆಕೆಯ ಪಯಣ. ಅಲ್ಲಿ ಹೋಗಬೇಕಾದ್ರೆ ಕದಳಿಯಲ್ಲಿ ಚನ್ನಮಲ್ಲಿಕಾರ್ಜುನನ್ನ ಹುಡ್ಕೊಂಡು ಹೋಗಬೇಕಾದ್ರೆ ಮತ್ತೆ ಆಕೆಯ ವಚನ, ಅಳಿಸಂಕುಲವೇ ಮಾಮರವೇ, ಅದೇನಿದೆ ಎಲ್ಲ ಸುತ್ತಲಿರುವಂತಹ ಪ್ರಕೃತಿಯಲ್ಲಿ ಚನ್ನಮಲ್ಲಿಕಾರ್ಜುನನನ್ನು ನೋಡಿದಿರೆ ಎನ್ನುವಂತಹ ಪ್ರಶ್ನೆಯನ್ನು ಹಾಕ್ತಾ ಆಕೆ ನಡೀತಾಳೆ. ಹೀಗೆ ಕಡೆಯದಾಗಿ ಆಕೆ ಕದಳಿಗೆ ಹೋಗುವಂಥದ್ದು. ಕದಳಿಯಲ್ಲಿ ಆಕೆ ತಾನು ನಂಬಿದಂತಹ ಚನ್ನಮಲ್ಲಿಕರ್ಜ ಚನ್ನಮಲ್ಲಿಕಾರ್ಜುನನಲ್ಲಿ ಲೀನವಾಗಿದ್ದಂಥದ್ದು. ಅಲ್ಲಿಯ ತನಕ ಅತ್ಯಂತ ಸುಂದರವಾಗಿ ಅಕ್ಕ ಮಹಾದೇವಿಯ ಒಂದು ಜೀವನ ಕಥೆಯನ್ನು ಅವರು ತಿಳಿಸ್ತಾ ಹೋಗ್ತಾರೆ. ಕಡೆಯಲ್ಲಿ ಅವರು ಹೇಳುವಂಥದ್ದು, ಶರಣೆ ಜಗವೆಲ್ಲ ಮಂ ಶಿವನ ರೂಪಾಗಿ ತಾನರಿಯುತಂ ನಲಿಯುತಂ ಶಿರಿಗಿರಿಯ ಸೇರುತಂ ಭವದಿಂದೆ ಕದಳಿಯಂ ಪೊಂದಿ ಹರನೋಳ್ ಬೆರೆದಳ ಅಕ್ಕ ಮಹಾದೇವಿಯಮ್ಮ. ಇಡೀ ಜಗತ್ತನ್ನೇ ಆಕೆ ಶಿವನ ರೂಪ ಅಂತ ಹೇಳಿ ತಿಳಿದು ಸಂತೋಷದಿಂದ ಸಿರಿಗಿರಿಯ ಸೇರುತ್ತಾ, ಶ್ರೀಶೈಲವನ್ನು ಸೇರುತ್ತಾ ತುಂಬ ಸಂತೋಷದಿಂದ ಕದಳಿಯ ಒಳಗೆ ಹೋಗಿ ಆ ಹರನಲ್ಲಿ ತನ್ನ ಚನ್ನ ಮಲ್ಲಿಕಾರ್ಜುನನಲ್ಲಿ ಸೇರಿದಳು ಅಕ್ಕ ಮಹಾದೇವಿ ಅಂತ ಹೇಳಿ ಒಂಬತ್ತನೇ ಸಂಧಿಯ ಮೂಲಕ ಅವರು ಈ ಅಕ್ಕ ಮಹಾದೇವಿ ಪುರಾಣವನ್ನು ಮುಗಿಸ್ತಾರೆ. ತುಂಬ ಕಾವ್ಯ ರೂಪದಲ್ಲಿದ್ದರೂ ಕೂಡ ಅತ್ಯಂತ ಸರಳವಾಗಿದೆ. ಹಾಗೆಯೇ ಪುಟ್ಟರಾಜ ಗವಾಯಿಗಳು ಆಧ್ಯಾತ್ಮಿಕ ದೃಷ್ಟಿಯ ಜೊತೆಗೆ ಸಾಹಿತ್ಯಿಕವಾಗಿ ಮಾಡಿರುವಂತಹ ಅನೇಕ ಪ್ರಯೋಗಗಳನ್ನು, ಯಾಕೆ ಇದು ಉತ್ಕೃಷ್ಟ ಕೃತಿ ಅನ್ನೋದನ್ನು ನೀವು ಓದ್ತಾ ಹೋದರೆ ಅದು ನಿಮಗೆ ಅರಿವಾಗುತ್ತೆ. ಅಕ್ಕ ಮಹಾದೇವಿಯ ಹಿರಿಮೆಯ ಜೊತೆಗೆ ಪುಟ್ಟರಾಜ ಗವಾಯಿಗಳ ಒಂದು ಸಾಹಿತ್ಯ ಮಹಿಮೆ ಕೂಡ ನಮಗೆ ಅರಿವಾಗಲಿಕ್ಕೆ ಸಾಧ್ಯ. ಎರಡನೆಯದಾಗಿ ನಾನು ಪರಿಚಯಿಸಲಿರುವಂತಹ ಕೃತಿ ಅಂತಂದರೆ ಕಲಬುರ್ಗಿ ಶ್ರೀ ಶರಣ ಬಸವೇಶ್ವರ ಪುರಾಣ ಅಂತ ಹೇಳಿ. ಇದು ತಮಗೆಲ್ಲರಿಗೂ ಗೊತ್ತಿರಬಹುದು. ವಿಶ್ವದ ಬೆಳಕು ಪರಮಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿದ್ದರು. ಅವರನ್ನು ಆ ಶಿವನ ದ್ವಿತೀಯ ಶಂಭು ಅಂತಲೇ ಕರೀತಾ ಇದ್ರು. ಹದಿನೆಂಟನೇ ಶತಮಾನದಲ್ಲಿದ್ದಂತಹ ಶ್ರೀ ಶರಣ ಬಸವೇಶ್ವರರನ್ನು ದ್ವಿತೀಯ ಬಸವ ಅಂತಲೇ ಕರೆಯಲಾಗತ್ತೆ. ಯಾಕಂದರೆ ಅವರು ತ್ರಿವಿಧ ದಾಸೋಹ ಮೂರ್ತಿಗಳಾಗಿದ್ದರು.
ಅವರ ಕುರಿತಾಗಿ ಮೂವತ್ತೈದಕ್ಕೂ ಹೆಚ್ಚು ಗದ್ಯ, ಪದ್ಯ, ಚರಿತ್ರೆ, ನಾಟಕ, ನಾಮಾವಳಿ, ಭಜನಾವಳಿಗಳು ಬಂದಿದೆ. ಅದಕ್ಕಿಂತ ಹೆಚ್ಚಾಗಿ ಜನಸಾಮಾನ್ಯರಲ್ಲಿ ಅವರು ಎಷ್ಟು ಹಾಸುಹೊಕ್ಕಾಗಿದ್ದಾರೆ ಅಂದರೆ, ಶ್ರೀ ಶರಣಬಸವೇಶ್ವರರ ಕುರಿತಾಗಿ ಲಾವಣಿ, ಗೀಗಿ ಪದ, ಹಂತಿ ಪದಗಳು ಕೂಡ ಇದೆ. ಮನೆ ಮನೆಗಳಲ್ಲೂ ಕೂಡ ಹಾಡುವಂತಹ ಈ ಹಾಡುಗಳೇನಿದೆ ಅದು ಎಷ್ಟು ಶ್ರೀ ಶರಣಬಸವೇಶ್ವರರು ಆ ಕಲಬುರ್ಗಿಗೆ ಮಾಡಿದ್ದಾರೆ, ಅಲ್ಲಿ ಜನಮಾನಸದಲ್ಲಿ ಸ್ಥಿರರಾಗಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಕೂಡ. ಈಗಾಗಲೇ ಅವರ ಕುರಿತಾಗಿ ಮೂರು ಪುರಾಣಗಳಿದ್ದರೂ ಕೂಡ ಯಾಕೆ ಅದನ್ನು ಮತ್ತೆ ಬರೆಯಲಾಯಿತು ಅಂದರೆ ಅದೇ ಕಾರಣ ಇಷ್ಟೇ. ಸ್ವತಃ ತಾವು ಶಿವಶರಣರಾಗಿ ಒಂದು ಕಾಯಕದಲ್ಲೇ ಕೈಲಾಸವನ್ನು ಕಂಡಂಥವರು ಮತ್ತೊಬ್ಬರ ಬಗ್ಗೆ ಬರೆಯುವಂಥದ್ದು ಸುಲಭ. ಯಾರೋ ದೂರ ನಿಂತು ಒಬ್ಬರ ಬಗ್ಗೆ ಬರೆಯೋದಕ್ಕಿಂತ ತಾವು ಅದರಲ್ಲಿದ್ದಾಗ ಇನ್ನೊಬ್ಬರನ್ನು ಕುರಿತು ಬರೆಯುವುದು ಒಂದು ಅದಕ್ಕೊಂದು ವಿಶ್ವಾಸಾರ್ಹತೆಯನ್ನು ಕೊಡುತ್ತೆ ಅನ್ನುವ ಸಲುವಾಗಿ, ಜೊತೆಗೆ ಜನರಿಗೆ ಅದು ಅರ್ಥವಾಗಲಿ ಅನ್ನುವಂತಹ ಒಂದು ವಿಷಯದಿಂದ ಇದನ್ನು ಬರೆಯಲಾಗಿದೆ. ಇದು ಇನ್ನೂರ ಇಪ್ಪತ್ತೆಂಟು ಪುಟಗಳ ಕೃತಿಯಾಗಿದ್ದು ಇಪ್ಪತ್ತೊಂದು ಸಂಧಿಗಳು ಇದರಲ್ಲಿದೆ. ತುಂಬ ಮುಖ್ಯವಾದ ಮತ್ತೊಂದು ವಿಷಯ ಅಂದರೆ ಈ ಕಾವ್ಯವನ್ನು ಭಾಮಿನಿ ಷಟ್ಪದಿಯಲ್ಲಿ ರಚಿಸಲಾಗಿದೆ. ನಾಲ್ಕು ವಿಷಯಗಳನ್ನು ಈ ಕೃತಿಯನ್ನು ನಾವು ಓದ್ತಾ ಹೋದರೆ ಗಮನಿಸಬಹುದು. ಪುಟ್ಟರಾಜ ಗವಾಯಿಗಳಲ್ಲಿ ಪ್ರಮುಖವಾಗಿ ಕಂಡುಬರುವಂತಹ ಭಕ್ತಿಭಾವ, ಅಂದರೆ ಶಿವಶರಣ ಪರಂಪರೆಯ ಬಗ್ಗೆ ಅವರಿಗಿದ್ದಂತಹ ಭಕ್ತಿ ಎದ್ದು ಕಾಣುತ್ತೆ. ವಿರಕ್ತಿ, ವಿರಕ್ತಿ ಅಂತಂದರೆ ಜಗದ ಎಲ್ಲ ರೀತಿಯ ವ್ಯಾಪಾರಗಳನ್ನು ಗಮನಿಸುತ್ತಲೇ ಅದಕ್ಕೆ ಅಂಟಿಕೊಳ್ಳದೆ ಬದುಕುವಂತಹ ಒಂದು ಮನೋಭಾವ, ಆ ವಿರಕ್ತಿ ಕಾಣುತ್ತೆ. ಬರೆಯುವ ಶಕ್ತಿ, ಅವರಲ್ಲಿದ್ದಂತಹ ಸಾಹಿತ್ಯವನ್ನು ಸೃಷ್ಟಿಸುವಂತಹ ಶಕ್ತಿ ಏನಿದೆ ಅದು, ಮತ್ತು ಇದೆಲ್ಲವನ್ನ ಸಮಾಜಕ್ಕೆ ತಿಳಿಸುವಂತಹ ಒಂದು ಆಸಕ್ತಿ. ಈ ನಾಲ್ಕು ಗುಣಗಳನ್ನು ನಾವು ಅವರ ಕೃತಿಗಳಲ್ಲಿ ಗಮನಿಸಬಹುದು. ಅದರಲ್ಲಿ ಇದರಲ್ಲೂ ಕೂಡ ಪೀಠಿಕಾ ಸಂಧಿಯಲ್ಲಿ ಮಲಕಪ್ಪ ಮತ್ತು ಸಂಗಮ್ಮ ಎನ್ನುವರ ಪುತ್ರರಾಗಿ ಶ್ರೀ ಶರಣ ಬಸವೇಶ್ವರರು ಜನಿಸ್ತಾರೆ. ನಂದಿಯೇ ಅಂದರೆ ಈಶ್ವರನ ವಾಹನವಾದಂತಹ ನಂದಿಯೇ ಲೋಕ ಕಲ್ಯಾಣಕ್ಕಾಗಿ ಭೂಮಿಯಲ್ಲಿ ಜನ್ಮವನ್ನು ಎತ್ತುತ್ತಾನೆ ಅನ್ನುವಂತಹ ಮಾತನ್ನು ಪುಟ್ಟರಾಜ ಗವಾಯಿಗಳು ಈ ಕಾವ್ಯದಲ್ಲಿ ತುಂಬ ಸುಂದರವಾಗಿ ನಿರೂಪಿಸ್ತಾರೆ. ನಂತರ ಅರಳಗುಂಡಿಗೆ ಎನ್ನುವಂತಹ ಊರಿನಲ್ಲಿ ಅವರು ಜನಿಸುವಂಥದ್ದು, ಅದನ್ನು ತುಂಬ ಸೊಗಸಾಗಿ ಅವರು ನಿರೂಪಿಸ್ತಾರೆ. ಅಲ್ಲಿ ಬರುವಂತಹ ಶಿವನ ವರ್ಣನೆ ಏನಿದೆ ಅದನ್ನು ನಾನು ಒಂದು ಓದಬೇಕು, ಯಾಕಂದರೆ ಆ ಶಿವನ ವರ್ಣನೆಯನ್ನು ಇಷ್ಟು ಸುಂದರವಾಗಿ ಮಾಡಲಿಕ್ಕೆ ಸಾಧ್ಯನಾ ಅಂತ ಹೇಳಿ. ಗಿರಿಜೇಯಾಣ್ಮನನೆ ಪ್ರಮಥಾನಥನೆ ಕರಿಮುಖ ಹಿತನೆ ಷಣ್ಮುಖ ಪಿಥನೆ ಸುರನೃಪನುತನೆ ಹರಿಸಮರ್ಚ್ಯನೆ ಭುಜಗಭೂಷಣನೆ ಗಿರಿವರ ಶಯನೆ ಗಂಗೆಯ ಧರನೆ ಹರಮಹೇಶನೇ ಬ್ರಹ್ಮವಂದ್ಯನೆ ಪರಮಪೂಜ್ಯನೇ ಎಂದು ನುತಿಸುತ್ತ ಕೈ ಮುಗಿದನವನು. ನಂದಿ ಈಶ್ವರನಿಗೆ ಕೈ ಮುಗಿಯುವಂತಹ ರೀತಿ ಇದು. ಹೀಗೆ ಆ ಶಿವನ ಪರ
ರೂಪ ಏನಿದೆ ಅದನ್ನ ಕೇಳುತ್ತಲ್ಲ ಎಲ್ಲರಿಗೂ. ಪರಶಿವನ ರೂಪವನ್ನ ಕಣ್ಣಿಗೆ ಅತ್ಯಂತ ಸುಂದರವಾಗಿ ಕಟ್ಟಿಕೊಡುವ ರೀತಿಯಲ್ಲಿ ಅದನ್ನ ಹೇಳ್ತಾ ಹೋಗ್ತಾರೆ. ಅದರ ನಂತರದ ಸಂಧಿಗಳಲ್ಲಿ ಬಾಲಲೀಲೆ ಮತ್ತು ಅವರಿಗೆ ವಿದ್ಯೆ ಮತ್ತು ದೀಕ್ಷೆ ಇದನ್ನ ವಿವರಿಸಲಾಗಿದೆ. ದೀಕ್ಷೆಯನ್ನ ಪಡೆದ ನಂತರ ಐದನೇ ಸಂಧಿಯಲ್ಲಿ ಪರಶುರಾಮ, ರೇಣುಕೆ ಮತ್ತು ಜಮದಗ್ನಿಯರ ಕಥೆಯನ್ನ ತಿಳಿಸಲಾಗಿದೆ. ಹೇಗೆ ಜಮದಗ್ನಿ ಮತ್ತು ರೇಣುಕೆಯರ ನಡುವೆ ವಾಗ್ವಾದವಾಗುತ್ತೆ, ಆಗ ಪರಶುರಾಮ ತಂದೆಯ ಆಣತಿಯಂತೆ ತಾಯಿಯ ತಲೆಯನ್ನ ಕತ್ತರಿಸ್ತಾನೆ, ಮತ್ತೆ ಹೇಗೆ ಅದನ್ನ ಪಡಿತಾನೆ, ತಾಯಿಯನ್ನ ಪಡಿತಾನೆ ಅನ್ನುವ ಒಂದು ಸುಂದರ ಕಥೆಯನ್ನ ಅವರು ನಿರೂಪಿಸ್ತಾರೆ. ಆರನೆಯ ಸಂಧಿಯಲ್ಲಿ ಗುರುಗಳು ಶರಣ ಬಸವೇಶ್ವರರಿಗೆ ನೀನು ಸಂಸಾರಿಯಾಗು ಅಂತ ಹೇಳ್ತಾರೆ. ಆಗ ನಮ್ಮಲ್ಲಿರುವಂಥದ್ದು ಏನು ಒಂದು ಸಾಮಾನ್ಯವಾದ ನಂಬಿಕೆ ಅಂದ್ರೆ, ಆ ದೇವರ ಒಂದು ಕೃಪೆಯನ್ನ ಪಡೆಯಲಿಕ್ಕೆ, ಸಾಧನೆಯನ್ನ ಮಾಡಲಿಕ್ಕೆ ಸನ್ಯಾಸಿಗಳಾಗಬೇಕು ಅಂತ ಹೇಳಿ. ಹಾಗೇನಿಲ್ಲ, ದೇವರ ಕೃಪೆಯನ್ನ ಪಡೆಯಲು ಅಥವಾ ಸಾಧನೆಯನ್ನ ಮಾಡಲಿಕ್ಕೆ ಸಂಸಾರಿಗಳಾಗೂ ಸಾಧ್ಯ ಅನ್ನೋದಕ್ಕೆ ಅವರು ಉದಾಹರಣೆಯನ್ನು ಕೊಡ್ತಾರೆ.
ಬಸವಣ್ಣನವರು ಮೋಳಿಗೆಯ ಮಾರಯ್ಯ, ಮಾದರಸ, ಮಧುವರಸ, ಹರಳಯ್ಯ, ಚಿಕ್ಕ ಮಾದಯ್ಯ, ಹೀಗೆ ಈ ಎಲ್ಲ ಶಿವಶರಣರು ಸಂಸಾರಿಗಳಾಗಿದ್ದೂ ಕೂಡ ಹರನನ್ನ ಪಡೆಯುವಂಥವರು. ಹಾಗಾಗಿ ನಾವು ಮಾಡುವಂತಹ ಕಾಯಕದಲ್ಲಿ ಕೈಲಾಸವನ್ನು ಕಾಣಬೇಕು, ಅದು ಸನ್ಯಾಸಿಯಾಗಿದ್ದರೂ ಸರಿ ಸಂಸಾರಿಯಾಗಿದ್ದರೂ ಸರಿ ಎನ್ನುವಂತಹ ಶರಣ ಶರಣಸತಿ ಲಿಂಗಪತಿ ಎನ್ನುವಂತಹ ಒಂದು ಮಾತು ಏನಿದೆ ಅದನ್ನು ಅತ್ಯಂತ ಸೊಗಸಾಗಿ ಅವರು ಸಾಂಸಾರಿಕ ಜೀವನದಲ್ಲಿಯೂ ಶಿವನ ಸೇವೆಯನ್ನು ಮಾಡಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಅವರು ವಿವರಿಸ್ತಾರೆ. ಏಳನೇ ಸಂಧಿಯಲ್ಲಿ ಕೃಷಿ ನೋಡಿ, ಶರಣ ಬಸವೇಶ್ವರರು ಕಾಯಕದಲ್ಲಿ ಕೈಲಾಸ ಅಂತ ನಾನೇನು ಹೇಳಿದೆ, ಅವರು ಕೃಷಿಯನ್ನು ಕೂಡ ಕೈಗೊಂಡವರು, ಪ್ರಗತಿಪರ ಕೃಷಿಕರಾಗಿ ಅವರು ಸಾಕಷ್ಟು ಪ್ರಯೋಗಗಳನ್ನು ಮಾಡಿದ್ರು ಅಂತ ಹೇಳಲಾಗುತ್ತೆ. ಆದರೆ ಅವರ ಕೃಷಿ ಯಾವ ರೀತಿಯಾಗಿತ್ತು ಅಂದರೆ, ಕಷ್ಟಪಟ್ಟು ಹೊಲವನ್ನು ಉತ್ತಿ ಬಿತ್ತಿ ಎಲ್ಲ ಮಾಡಿದ್ದಾರೆ.
ಫಲ ಬಂದಿದೆ, ತೆನೆ ಕಾಳು ತುಂಬಿ ತೆನೆಗಳು ಕಂಗೊಳಿಸ್ತಾ ಇದೆ, ಏನು ರಸರಸ ತುಂಬಿದಂತಹ ಕಾಳುಗಳು. ಹಕ್ಕಿಗಳು ಬಂದು ಅದನ್ನು ಕುಕ್ತಾ ಇದೆ. ಆವಾಗ ಜನರೆಲ್ಲ ಹೋಗಿ ಹೇಳ್ತಾರೆ, ನೋಡಿ ನಿಮ್ಮ ಹೊಲದಲ್ಲಿ ಈ ರೀತಿಯಾಗಿ ಆಗ್ತಾ ಇದೆ, ಹಕ್ಕಿಗಳನ್ನು ಓಡಿಸಿ ಅಂತ. ಅದನ್ನು ಕೇಳಿ ಶರಣ ಬಸವೇಶ್ವರರು ಏನು ಮಾಡ್ತಾರೆ, ಹಕ್ಕಿಗಳನ್ನು ಓಡಿಸಲಿಲ್ಲ, ಬದಲಾಗಿ ಅವರು ಹಕ್ಕಿಗಳಿಗೆ ನೀರನ್ನು ಇಟ್ಟು ಆ ಮತ್ತಷ್ಟು ಕಾಳುಗಳನ್ನು ತಿನ್ನಲು ಸ್ವಾತಂತ್ರ್ಯವನ್ನು ನೀಡ್ತಾರೆ. ಅಂದರೆ ಸಕಲ ಜೀವಗಳಲ್ಲಿ ದಯೆ ಇರಬೇಕು ಅನ್ನುವಂತಹ ಆ ಒಂದು ಮಾತೃ ಹೃದಯವನ್ನು ಶ್ರೀ ಶರಣ ಬಸವೇಶ್ವರರು ಹೊಂದಿದ್ರು ಅಂತ ಅದನ್ನು ಹೇಳಲಾಗಿದೆ. ಎಂಟನೆಯ ಸಂಧಿಯಲ್ಲಿ ಅವರು ಮಾಡಿದಂತಹ ಹಲವಾರು ಲೀಲೆಗಳು ಮತ್ತು ಪವಾಡಗಳನ್ನು ತಿಳಿಸಲಾಗಿದೆ. ಒಂಬತ್ತನೇ ಸಂಧಿಯಲ್ಲಿ ಶರಣ ಶರಣ ಬಸವೇಶ್ವರರ ಪತ್ನಿ ಮತ್ತು ಪುತ್ರರು ಮರಣಕ್ಕೀಡಾಗ್ತಾರೆ. ಹತ್ತನೇ ಸಂಧಿಯಲ್ಲಿ ಮತ್ತೆ ಅವರು ಮಾಡಿದಂತಹ ಅನೇಕ ಪವಾಡಗಳು. ಹಾಗೆ ನೋಡ್ತಾ ಹೋದರೆ ಶರಣ ಬಸವೇಶ್ವರರಿಗೆ ಬರಗಾಲದ ಬಂಟ ಅನ್ನುವಂತಹ ಹೆಸರನ್ನು ನೀಡಲಾಗಿದೆ. ಅವರನ್ನು ಗುರುತಿಸೋದು ಹಾಗೇನೆ. ಯಾಕೆ ಅಂತಂದರೆ ಅವರು ಕಲಬುರಗಿಯಲ್ಲಿ ಬರಗಾಲ ಬಂದಾಗ ಭೀಮಾ ನದಿಯನ್ನು ತಿರುಗಿಸಿ ಅದರಿಂದ ನೀರು ಕೊಡಿಸಿ ಅಲ್ಲಿನ ಜನರಿಗೆ.